ನೋಡಿ, ಈಗಾಗಲೇ ನಾನು ಹೇಳ್ತಾ ಇದ್ದೆ, ಗೊಂದಲದ ಬಗ್ಗೆ ಶಾಸಕಿ nayana motamma ಅವರು ಕೂಡ ಇದೀಗ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಪಕ್ಷಾಂತರ ವಿಚಾರಕ್ಕೆ ಗ್ಯಾರಂಟಿ ನ್ಯೂಸ್ ನ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕೇಸರಿ ಅನ್ನೋದು ಕೇವಲ ಬಿಜೆಪಿಯ ಸ್ವತ್ತಲ್ಲ, ಹಿಂದೂ ದೇವಾಲಯಗಳಲ್ಲಿ ಕೇಸರಿ ಇರೋದು ಸಾಮಾನ್ಯ. ನಾನು ಡಿ ಕೆ ಶಿವಕುಮಾರ್ ಅವರ ಶಿಷ್ಯೆ, ಪಕ್ಷದ ವಿರುದ್ಧ ಮಾತನಾಡಿಲ್ಲ. ನನ್ನ ರಾಜಕೀಯ ಹುಟ್ಟಿದ್ದು ಕಾಂಗ್ರೆಸ್ನಲ್ಲೇ, ರಾಜಕಾರಣ ಕಾಂಗ್ರೆಸ್ನಲ್ಲೇ. ಕಾಂಗ್ರೆಸ್ ಪಕ್ಷ ನನಗೆ ಎಲ್ಲವನ್ನೂ ಕೂಡ ಕೊಟ್ಟಿದೆ. ಇಷ್ಟೆಲ್ಲ ಇದ್ದು ನಾನು ಯಾಕೆ ಪಕ್ಷವನ್ನ ಬಿಡಬೇಕು? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಮೂಡಿಗೆರೆಯಲ್ಲಿ ನಾನೇ ಕೈ ಅಭ್ಯರ್ಥಿ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಶಾಸಕಿ nayana motamma ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು nayana motamma ಅವರು? ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ನ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಮಾರುತಿ ಪಾವಗಡ ಅವರ ಜೊತೆ ಶಾಸಕಿ nayana motamma ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ.
ಚಿಕ್ಕಮಗಳೂರಿನ ಮೂಡಿಗೆರೆ ಶಾಸಕಿ nayana motamma ಅವರು ನಿನ್ನೆ ಕೊಟ್ಟಂತಹ ಒಂದು ಹೇಳಿಕೆ ಬಹಳಷ್ಟು ಚರ್ಚೆ ಆಗ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲೂ ಚರ್ಚೆ ಆಗ್ತಿದೆ, ಅದೇ ರೀತಿ ರಾಜ್ಯದ ರಾಜಕೀಯ ಮೂರು ಪಕ್ಷದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಆದ್ರೆ ಕಾಂಗ್ರೆಸ್ ಅವರು ಕೇಸರಿ ಅಂದ ತಕ್ಷಣ, ಕೇಸರಿ ನೋಡಿದ ತಕ್ಷಣ ಒಂದಷ್ಟು ಆಕ್ಷೇಪ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸುವಂತದ್ದು ಸಹಜ, ನಾವು ನೋಡಿದ್ವಿ ಕೂಡ. ಯಾಕಂತ ಹೇಳಿದ್ರೆ ಬಿಜೆಪಿ ಅವರು ಕೇಸರಿ ಅಂದ್ರೆ ನಮ್ದೇ ಅನ್ನೋ ರೀತಿಯಲ್ಲಿ ಕ್ಲೇಮ್ ಮಾಡ್ಕೊಳ್ತಾ ಇರ್ತಾರೆ. ನಿನ್ನೆ nayana motamma ಅವರು ಕೇಸರಿ ಶಾಲವನ್ನು ಹಾಕೊಂಡು ಭಾಷಣವನ್ನು ಮಾಡಿದ್ರೆ, ಭಾಷಣ ಮಾಡುವಂತ ಒಂದು ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಒಂದು ಹೇಳಿಕೆ ಈಗ ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ತಾ ಇರುವಂತದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಶಾಸಕಿ ಆದಂತಹ nayana motamma ಅವರಿದ್ದಾರೆ. ಮೇಡಮ್, ಏನು ನೀವು ಕೊಟ್ಟಂತಹ ಒಂದು ಹೇಳಿಕೆ ಬಹಳಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದೆ, ಏನ್ ನಿಮ್ಗೆ ರಿಯಾಕ್ಷನ್
ಅದು ಮೊದಲನೇದಾಗಿ ಅದು ನಮ್ಮ ಊರಿನ ಸಾರ್ವಜನಿಕ ಗಣಪತಿ. ನಿನ್ನೆ ಒಂದು ಲೋಗೋ ಬಿಡುಗಡೆ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಲ್ವತ್ತು ವರ್ಷದಿಂದ ಆ ಗಣಪತಿನ ಟೌನ್ ಅಲ್ಲಿ ಕೂರ್ಸ್ಕೊಂಡ್ ಬರ್ತಾ ಇರೋದು. ಅದಕ್ಕೆ ಸಹಜವಾಗಿ ಎಂ ಎಲ್ ಎ ಅವರು ಕಾರ್ಯಾಧ್ಯಕ್ಷರು, ಸೊ ನಾನು ಅದಕ್ಕೆ ಕಾರ್ಯಾಧ್ಯಕ್ಷ. ಅದರಲ್ಲಿ ಪಾರ್ಟಿ ಬದಲಾದಂಗೂ ಒಂದ್ ಸ್ವಲ್ಪ ಒಂದು ಪಾರ್ಟಿಯ ಎತ್ತಿದ ಕೈ ಇರುತ್ತೆ. ಬಟ್ ಆದ್ರೆ ಅಲ್ಲಿ ಒಂದು ಪಾರ್ಟಿಯವರು ಸುಮಾರು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ನನ್ನನ್ನ ಮತ್ತೆ ನಮ್ಮ ಕಾರ್ಯಕರ್ತರನ್ನ ಒಂದು ರೀತಿ ವಿಶ್ವಾಸಕ್ಕೆ ತಗೊಂಡೇ ಮಾಡ್ತಾ ಇದ್ದಾರೆ. ಈಗ ಇದು ಮೂರನೇ ವರ್ಷ ಮಾಡ್ತಾ ಇರೋದು. ಇದು ಲೋಗೋ ಬಿಡುಗಡೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಈ ತರ ರ್ಯಾಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನು ಹೋಗಿದ್ದೆ. ಆ ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಗ್ಗೂಡ್ಸ್ಕೊಂಡ್ ಮಾಡ್ತಾ ಇರೋ ಕಾರಣದಿಂದ, ಆಮೇಲೆ ಕೇಸರಿ ಯಾರ್ದು ಪ್ರಾಪರ್ಟಿ ಅಲ್ಲ, ಯಾವ ಪಕ್ಷದ್ದು ಪ್ರಾಪರ್ಟಿ ಅಲ್ಲ. ಅದನ್ನ ನಾವು ಧರ್ಮದ ಸಂಕೇತ. ಅದನ್ನ ಒಂದು ಯಾವುದೇ ಒಂದು, ಈಗ ನಾನ್ ಮೊನ್ನೆ ಕೇದಾರ್ನಾಥಿಗೆ ಹೋಗಿದ್ದೆ, ಆಗ್ಲೂ ಕೇಸರಿ ಹಾಕೊಂಡಿದ್ದೆ, ಕೇಸರಿ ಶಾಲ್. ಅಲ್ಲಿ ಕೊಡೋದೇ ನಮ್ಗೆ ಕೇಸರಿ ಬಟ್ಟೆ, ದೇವ್ರದ್ದು ಬಟ್ಟೆ. ಸೊ ಅದೇ ರೀತಿ ನಾವು ಕೇಸರಿ ಶಾಲ್ನ ಹಾಕೊಂಡು ಹೋಗಿದ್ದೆ. ಅದಕ್ಕೆ ತಮಾಷೆಯಲ್ಲಿ ಭಾಷಣದಲ್ಲಿ ಹೇಳಿದೆ, ಕೇಸರಿ ಹಾಕೊಂಡ್ ಬಂದಿದ್ದೀನಿ ಅಂತ, ಶಾಲ್ ಹಾಕೊಂಡ್ ಬಂದಿದ್ದೀನಿ ಅಂತ ಕಾರಣಕ್ಕೆ ಯಾರು ಇದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ
ಅಂತ ಹೇಳಿದ್ರಿ.
ಈಗ ಚರ್ಚೆ ಆಗ್ತಿರೋದು. ಹಾಗಾದ್ರೆ ಕಾಂಗ್ರೆಸ್ ಅಲ್ಲಿ nayana motamma ಅವರು ಕಂಫರ್ಟಬಲ್ ಆಗಿಲ್ವಾ?
ಏ ತುಂಬಾ ಕಂಫರ್ಟಬಲ್ ಆಗಿದ್ದೀನಿ. ನನಗೇನಾಗಿದೆ ಅಲ್ಲ, ನನಗೆ ಎಷ್ಟು ಅವಕಾಶಗಳು ಸಿಕ್ಕಿದೆ, ನನಗೆ ಪಕ್ಷನೇ ಟಿಕೆಟ್ ಕೊಟ್ಟಿರೋದು, ಬೆಳೆಸಿರೋದು ಕಾಂಗ್ರೆಸ್ ಕಾಂಗ್ರೆಸ್ ಅವರೇ. ಎಲ್ಲ ನನ್ನ ರಾಜಕೀಯ ಗುರುಗಳಾದ ಡಿ ಕೆ ಶಿವಕುಮಾರ್ ಸರೇ ನನ್ ನನ್ನನ್ನು ಬೆಳೆಸಿರೋದು ಎಷ್ಟೋ ಸತಿ ಹೇಳಿದ್ದೀನಿ. ಅದು ಎಲ್ಲ ಏನೇ ಒಂದು ಕೆಲ್ಸಕ್ಕೆ ಹೋದ್ರೇನು ಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳಾಗ್ಲಿ ಅಥವಾ ಎಲ್ಲ ಮಂತ್ರಿಗಳಾಗ್ಲಿ ನನ್ ನನಗೆ ಸ್ಪಂದಿಸಿದ್ದಾರೆ. ನನಗೆ ನಿಜವಾಗ್ಲೂ ಯಾವುದೇ ರೀತಿ ಹಸ್ತಕ್ಷೇಪ ಅಥವಾ ನನಗೆ ಯಾವುದೇ ಕೊರತೆ ಅಥವಾ ತೊಂದರೆ ಇಲ್ಲ, ಆ ತರ ಇಲ್ಲ. ನಿನ್ನೆ ಹೋಗಿದ ಸಂದರ್ಭದಲ್ಲಿ ನಾನ್ ಹೇಳಿದ್ನಲ್ಲ, ಆ ವೇದಿಕೆ ಮೇಲೆ ಸುಮಾರು ಜನ ಇದ್ರು. ಈಗ ಪ್ರಮೋದ್ ಮುತಾಲಿಕ್ ಅವ್ರು ಬಂದಿದ್ರು, ಅದ್ರ ಬಗ್ಗೆನೂ ಸುಮಾರು ಮಾತುಗಳು ಬಂದಿದೆ, ನಾನು ಅವ್ರ ಜೊತೆ ವೇದಿಕೆನ ಶೇರ್ ಮಾಡ್ಕೊಂಡೆ ಅಂತ. ಅದು ಆ ಸಂಘಟನೆ ಏನು ಸಾರ್ವಜನಿಕ ಗಣಪತಿಯ ಸಂಘಟನೆ, ಅವರು ಪ್ರಮೋದ್ ಮುತಾಲಿಕ್ ಅವ್ರನ್ನ ಇನ್ವಿಟ್ ಇನ್ವೈಟ್ ಮಾಡಿದ್ರು. ಅದಕ್ಕೆ ನಾನು ಅವ್ರ ಜೊತೆ ವೇದಿಕೆಯಲ್ಲಿ ಕೂರ್ಬೇಕಾದಂತ ಸಂದರ್ಭ. ಅದ್ರಲ್ಲಿ ಅಂಜುವ ಅವಶ್ಯಕತೆ ಏನಕ್ಕಿದೆ?
ಕೊನೆಯದಾಗಿ ಮೇಡಮ್, ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದಿಂದಲೇ ಮೂಡಿಗೆರೆಯಲ್ಲಿ nayana motamma ಸ್ಪರ್ಧೆ ಮಾಡ್ತಾರೆ.
ಖಂಡಿತ ಇದಕ್ಕೆ ಹೋರಾಟ ಮಾಡಿ ಟಿಕೆಟ್ ತಗೊಂಡಿದ್ದೀನಿ. ಮೂರನೇ ಲಿಸ್ಟ್ ಅಲ್ಲಿ ನಂದು ಹೆಸರು ಬಂದಿದ್ದು ಹೋದ್ ಬಾರಿ. ಈ ಬಾರಿ ನನಗೆ ಫಸ್ಟ್ನೇ ಲಿಸ್ಟ್ ಅಲ್ಲೇ ಹೆಸರು ಬರುತ್ತೆ ಅಂತ ನನಗೆ ಇರ್ಬೇಕು ಅಂತ ನಾನು ಅದಕ್ಕೋಸ್ಕರ ಖಂಡಿತ ಕಾಂಗ್ರೆಸ್ ಪಕ್ಷದಿಂದನೇ ನಾನು.
ಹಾಲಿ ಶಾಸಕಿ ಆಗಿರೋದ್ರಿಂದ ಇರೋದು.